ಏ ಅರ್ನ ಬಾಯ್ಲ್ ಬಾಯ್ಲ, ಇಲ್ಲಿ ಒಂದು ಇದ ನೋಡು ಬಾಯ್ಲಿ, ಐಫೋನ್ ಮೇಲೆ ಸುಳಿ ಮಗ ಟಾರ ಸದ
ಯಾಕೋ ಮಗ ಸುಮ್ ಮಗ ಎಲ್ಲೋ
ಅಲ್ಲಿ.
ಆ ತುಪ್ಪ ಸುಮ್ ಮಗ
ಯಪ್ಪ, ಏನು ಬಾರಿ ಯಪ್ಪ.
ಯಾವ ಬಾರೇ ಅಣ್ಣ, ಇಲ್ಲಿ ಎಲ್ಲಿ ಬೆಲೆ ಎಲ್ಲೈತಿ?
ಎಲ್ಲಿ ಒಳಗೆ ಒಂದ್ ಎಲ್ಲಿ ಐತೆ ಕೇಳ್ತೀವಿ ಮಗನ.
ಏ ದೋಸ್ತ, ನಾ ನನ್ನ ಕಡೆ ಒಂದು ಕಾಮಿಡಿ ಐತೆ, ಕೇಳ್ತೀರಣ್ಣ?
ಹಿಂದ್ ಬಾಯ್.
ಏನು ಹೇಳ?
ಊರಾಗೈತಿ ಟವರ್, ಊರಾಗೈತಿ ಟವರ್.
ವಾ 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 ವಾ.
ನಿನ್ನ ಮುಖದಾಗ ಐತ್ ನೋಡ್ಲ ವಯರ.
No, no, no.
ಹಿಂಗ್ಯಾಕ್ ನಿಜವಾರ್ನ್ಯಾ? ಇವತ್ ನೀ ಎಲ್ಲಾರ ನಂಗೆ I love ಹೇಳಕ್ಕಂದ್ರ ಇದ ಹಾದ್ಯಾಗ ಸಿಕ್, ಇದ ಗಾಡಿ ಬಿಡಕ್ ಸಿಕ್ ಸಾಯ್ತ್ನ.
ಏ ತಮ್ಮ, ಈ ಕಡೆ ಆ ಗಾಡಿ ಬರುದಿಲ್ಲ, ಆ ಕಡೆ ಹೋಗಿ ಸಾಯಾಗ.
ಏ ಅಣ್ಣ, ಏನ್ ಹುಡುಕ್ಯಾಡತೀಯ?
ಅಣ್ಣ, ನಂದು ಐದು ರೂಪಾಯಿ ಕಳ್ದೈತೆ ಅಣ್ಣ, ಹುಡುಕ್ಯಾಡತ್ತಾನೆ ಅಣ್ಣ.
ಹುಡುಕ್ಯಾಡ ಹುಡುಕ್ಯಾಡ.
ಹಾಂ
ಏ ಅಣ್ಣ, ಸಿಕ್ತ ಸಿಕ್ತ.
ಅಣ್ಣ, ಇದು ಹತ್ತು ರೂಪಾಯಿ ಐತೆ, ನಂದು ಐದು ರೂಪಾಯಿ ಕಳ್ದೈತೆ ಅಣ್ಣ.
ದುಡ್ಡು ಬೇಕಾಗಿದೆ?
ಎಷ್ಟು?
ನನಗೆ ಬೇಕಾಯ್ತು ಇಪ್ಪತ್ತು ಮೂವತ್ತು ಲಕ್ಷ. ಈಗ ಸದ್ಯಕ್ಕೆ ಒಂದು ಹತ್ತು ರೂಪಾಯಿ ಆದ್ರೆ ಕೊಟ್ಬಿಡ, ಚಾ ಕುಡ್ಕೋತ ಡಿಸ್ಕಸ್ ಮಾಡು.
ನಡಿ, ಎಲ್ಲೆಲ್ಲಿ ಬರ್ತಾರ ನಡಿ ಏ, ಎಲ್ಲೆಲ್ಲಿ ಯಾರು ಬರ್ತಾರ?
ಅಣ್ಣ ಕೊಟ್ಬಿಡ, ಒಂದು ಹತ್ತು ರೂಪಾಯಿ ಕೊಡು ಅಣ್ಣ, ಒಂದು ಹತ್ತು ರೂಪಾಯಿ ಕೊಟ್ಬಿಡ ಅಣ್ಣ. ಅಣ್ಣ ಅಣ್ಣ, ಒಂದು
ಅಣ್ಣ ಅಣ್ಣ, ಕಾರ್ ಕಿತ್ಕೋ ಅಣ್ಣ.
ಕಾರಲ್ಲಿ ಪಾರ್ಕ್ ಮಾಡಿದ್ಯಾ?
ಅಲ್ಲಣ್ಣ.
ಏನು ಹವಾಲಿ ನಿಂದ
ಅಣ್ಣ ಫುಲ್ ಬೆಳೆದ್ ಬಿಟ್ಟಿದ್ದಾನೆ, ನಾನು ಯಾರಂತ ಗೂಗಲ್ಗೂ ಗೊತ್ತು.
ತೋರ್ಸಪ್ಪ ನೋಡೋಣ.
ಹಲೋ ಗೂಗಲ್, ನಾನು ಯಾರು?
ಕಂತ್ರಿ ಕಜ್ಜಿ ನಾಯಿ.
ಇರೋದು ಮೂರು ದಿನದ ಜೀವನ ಅಲ್ಲಿ.
ಏ, ನಾ ಮತ್ತೆ ಮೂರು ತಿಂಗಳು ರಿಚಾರ್ಜ್ ಮಾಡ್ಸೇನ್ಲಿ. ಮತ್ತು ನಾ ಮೂರು ತಿಂಗಳು ರಿಚಾರ್ಜ್ ಮಾಡ್ಸೇನಿ, ನಾ ಏನು ಮಾಡ್ಲಿ ಈಗ?
ಈ ವಿಡಿಯೋ ಸಿಂಗಲ್ ಹುಡುಗಿಯರಿಗೆ ಜಲ್ದಿ ಜಲ್ದಿ ಪಟಾಸಿ, ಜಸ್ಟ್ ನಂದು ಬ್ರೇಕಪ್ ಆಗಿದೆ.
ಏನ ಜಲ್ದಿ ಜಲ್ದಿ ಪಟಾಕಿ ಏನ್ ಬರ್ಗೈತಿ? ಜಲ್ದಿ ಜಲ್ದಿ ಪಟಾಕಿ ಏನ್ ಬರ್ಗೈತೆ? ನಡಿ, ಜಲ್ದಿ ಜಲ್ದಿ ಪಟಾಕಿ.
ಅಣ್ಣ, ಲವರ್ ಇದ್ದಾಳ?
ಹಾ, ಇದ್ದಾಳೆ.
ಮತ್ತೆ ಫೋನ್ ನಂಬರ್ ಕೊಡು
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಅಣ್ಣ, ಫೋನ್ ನಂಬರ್ ಕೊಡು.
ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ ನಿನಗದು.
ಏನ್ ನನ್ಗೆ ಯಾಕೆ ಆಯ್ದೆ?
ನೀ ಅದಕ್ಕೆ ಹಾದೆ?
ನೀನ ನೀ ಆದೈತೆ, ನೀ ನನ್ಗೆ ಯಾಕೆ ಆಯ್ತು?
ಏ, ನೀ ಹಾದದಿಯ, ನೀ ಹಾದ. ಹೋಗ್ ಹೋಗ್
ನೀ ನನ್ನ ಕಾಯ್ದೆ ಹಿಂಗೆ ಬರ್ದೇವಲ್ಲ. ನಮ್ಮ ಅಣ್ಣನ ಕರ್ಕೊಂಬರ್ತಾನೆ, ಇಲ್ಲೇನಿಲ್ಲ ಇಲ್ಲೇನಿಲ್ಲ, ಚಕ್ಕೆ ಆಗಿರ ಇಲ್ಲೇನಿಲ್ಲ, ನಮ್ಮ ಅಣ್ಣ ಕರ್ಕೊಂಬರ್ತಾನೆ, ಇಲ್ಲೇನಿಲ್ಲ.
ಹೋಗೋ ಹೋಗ್ ಹೋಗೋ ಹೋಗೋ, ಇಲ್ಲೇ ಹೋಗೋ ಹೋಗೋ ಹೋಗೋ, ಅವ್ರನ್ನ ಕರ್ಕೊಂಬ.
ನೀ ನೋಡಕ್ಕೆ ನಾನು ನಾನು ಬಡ್ದ ಏನ?
ಯಾರು ಬಡದ್ರು?
ಅಲ್ಲಿ ಬಡ್ದವ ಯಾವ ಯಾವ ಮಂಗ್ಯಾನ ಮಗ ಬಡ್ದವ ಬಾ.
ಯಾವ ಬಡ್ದು ನೀನ? ಯಾವ ಬಡ್ದ? ಬಾ ಇಲ್ಲಿ, ಹೋಗಿ ನೋಡಿ ಬರ್ನು ಬಾರೋ.
ಅಲ್ಲಿ ಅಲ್ಲಿ ಅದಾನ ಬಾ ಅಲ್ಲಿ ಮಂಗ್ಯಾನ ಮಗ.
ಯಾವ ನೋಡ್ನು ಬಾ.
ಅಲ್ಲಿ ಅದಾನ ಮಂಗ್ಯಾನ ಮಗ.
ಎಲ್ಲದಾನ್ಲೇ ಅವ?
ಅಲ್ಲಿ ಅದಾನ ನೋಡಣ್ಣ.
ಆತೋ.
ಏ, ನಮ್ ತಮ್ಮನ್ ಹೆಂಗ್ ಬಡದ್ಲೇ ನೀನ? ನಮ್ ತಮ್ಮನ್ ಹೆಂಗ್ ಬಡದ್ಲೆ? ನಮ್ ತಮ್ಮನ್ ಹೆಂಗ್ ಬಡದ್ಲೆ ನೀನ?
ಹಿಂಗ್ ಬರ್ತಾಳೆ, ಏನ್ ಮಾಡವ?
ಹಿಂಗ ಬಡ್ದಿದಿ ಪಾಡ್ನಿ. ಹಿಂಗ್ಯಾರ ಬಡ್ದಿದೆ ತಿಳ್ಕೊ. ಅಷ್ಟೇ ಬಿಡ್ತಿ ನಮ್ಮನಿಗೆ.